ಅದು ಏನು ವಿಚಿತ್ರ ಅಂತಂದರೆ, ಅವನು ಹೀರೋ ಆಗಬೇಕು ಅಂತ ತೀರ್ಮಾನ ಮಾಡಿದಾಗ ಪುನೀತ್ ರಾಜ್ಕುಮಾರ್ ಅವ್ರಿಗೆ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಅವರು ರಾಧಾಕೃಷ್ಣ ರೆಡ್ಡಿ ಅವ್ರನ್ನ ನಮ್ಮ ಮನೆಗೆ ಕಳಿಸಿ, ಒಳ್ಳೆ ನಿರ್ದೇಶಕ, ಅವ್ರ ಕೈಯಲ್ಲಿ ಕಿರೀಟಿ ಸಿನಿಮಾ ಬರಲಿ ಅಂತೇಳಿ. ನಂತರ ಅವರ ಸಿನಿಮಾ ಯಾಕಂದರೆ ಸಿನಿಮಾ ಹೆಸರು ನನಗೆ ನೆನಪಿಗೆ ಬಂದಿಲ್ಲ, ಜೇಮ್ಸ್ ಮೂವಿ ಅವರ ಕೊನೆ ಸಿನಿಮಾ. ಆ ಸಿನಿಮಾ ಶೂಟಿಂಗ್ಗೆ ಕಿರೀಟಿನ ಹತ್ತು ದಿವಸಗಳ ಕಾಲ ಪ್ರತಿದಿನ ಬೆಳಿಗ್ಗೆ ಕಿರೀಟಿನ ಕರ್ಕೊಂಡು ಈ ಪ್ಯಾಲೇಸಲ್ಲಿ ಎಲ್ಲ ಕಡೆ ಶೂಟಿಂಗ್ ಆಗ್ತಾ ಇದ್ರೆ ಪ್ರತಿದಿನ ಕಿರೀಟಿನ ಕರ್ಕೊಂಡು ಹೋಗ್ಬಿಟ್ಟು ಶೂಟಿಂಗ್ ಗ್ಯಾಪಲ್ಲಿ ಯಾವ ರೀತಿ ಡಿಸಿಪ್ಲಿನ್ಡಾಗಿ ಹೇಗೆ ಮುಂದಕ್ಕೆ ಬರಬೇಕು, ನಿನಗೆ ಒಳ್ಳೆ ಭವಿಷ್ಯ ಇದೆ ಅಂತೇಳಿ ತುಂಬ ಆತ್ಮೀಯತೆಯಿಂದ ಹತ್ತು ದಿವಸಗಳ ಕಾಲ ಕಿರೀಟಿನ ಜೊತೆಯಲ್ಲಿಟ್ಕೊಂಡ್ರು ಪುನೀತ್ ರಾಜ್ಕುಮಾರ್ ಅವರು. ಅವರೇನು ಕೊನೆಯ ಉಸಿರು ಬಿಟ್ಟರು ಅವತ್ತು ಅದನ್ನು ನಾವು ಹೇಳಲಿಕ್ಕೆ ಇಡೀ ನಮ್ಮ ಕರ್ನಾಟಕ ದೇಶನೇ ಕಣ್ಣೀರು ಬಿಡುವಂಥ ಪರಿಸ್ಥಿತಿಯಲ್ಲಿ ನಾನು ಅವತ್ತು ತುಂಬ ಲೇಟಾಗಿ ಮಲ್ಕೊಂಡು ಬಂದಿದ್ದೆ. ನಾನು ಬ- ಮನೆಯಲ್ಲಿ ಇನ್ನೂ ಮಲಗಿದ್ದೆ. ನಾನು ವಿಷಯ ಗೊತ್ತಾಗ್ಬಿಟ್ಟು ಬಿಕ್ಕಿ ಬಿಕ್ಕಿ ಹತ್ಕೊಂತ ಬಂದ್ಬಿಟ್ಟು ನನ್ನ ಮೇಲೆ ಬಿದ್ದುಬಿಟ್ಟ. ಏನಾಗಿದೆ ಅನ್ನೋದ್ರೊಳಗಡೆ ನಮ್ಮ ಶ್ರೀಮತಿ ಟಿ ವಿ ನೋಡಿಲ್ಲ ಅಂತೇಳಿ ಅವರು ಓಡಿ ಬಂದರು ಒಳಗಡೆ ಗಾಬರಿ ಗಾಬರಿಯಾಗಿ. ಅಂದರೆ ಭಗವಂತ ಅವ್ರಿಗೇನು ಆ ಕೊನೆಯಲ್ಲಿ ಅವನ ಮೊದಲ ಚಿತ್ರರಂಗ ಸಿನಿಮಾ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಅವರ ಕೊನೆ ಚಿತ್ರ ಹತ್ತು ದಿವಸಗಳ ಕಾಲ ಜೊತೆಯಲ್ಲಿ ಇಟ್ಕೊಂಡಿದ್ದಾನೆ ಅಂತಂದರೆ ಅದೇನೋ ಪೂರ್ವಜನ್ಮದ ಋಣಾನುಬಂಧ. ಅವರು ಈ ಭೂಮಿ ಬಿಟ್ಟು ಹೋಗ್ತಾ ಅವನ್ನ ಕರ್ಕೊಂಡು ಅಷ್ಟೆಲ್ಲ ಅವ್ರಿಗೆ ಒಂದು ಡಿಸಿಪ್ಲಿನ್ ಕಲಿಸಿ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅಂತಂದರೆ ಅದು ಕಿರೀಟಿ ಪುಣ್ಯ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ ಬಂಧುಗಳೇ. ಜೊತೆಗೆ ಶಿವರಾಜ್ ಕುಮಾರ್ ಅವರು ಇವತ್ತು ಮೊದಲಿಂದ ಕೂಡ ನಾನು ಮೊನ್ನೆ ಫೋನ್ ಮಾಡಿ, ಅಣ್ಣ ನೀವು ಬರಬೇಕು ಈ ಕಾರ್ಯಕ್ರಮಕ್ಕೆ, ಕಿರೀಟಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿದಾಗ ಫೋನಲ್ಲೇ ಐದು ನಿಮಿಷ ಅವರು ಮಾತಾಡಿದರು. ಅವನು ಪ್ರತಿಯೊಂದು ಟೀಚರ್ ನೋಡ್ತಾ ಇದ್ದೇನೆ, ಪ್ರತಿಯೊಂದು ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾನೆ, ಒಳ್ಳೆಯ ಸ್ಟಾರ್ ಆಗ್ತಾನೆ, ನನ್ನ ಹೃದಯದಿಂದ ಹೇಳ್ತಾ ಇದ್ದೇನೆ, ನಾನು ಬಂದು ಕಿರೀಟಿಗೆ ಆಶೀರ್ವಾದ ಮಾಡ್ತೀನಿ ಅಂತೇಳಿ. ಇವತ್ತವರು ನಾನು ರಾಜಕಾರಣದಲ್ಲಿ ಮಂತ್ರಿಯಾಗಿದ್ದಾಗಲೂ ಕೂಡ ಆನೆಗೊಂದಿಯಲ್ಲಿ ನಾನು ಅವರಿಗೆ ವೇದಿಕೆಗೆ ಕರೆಸಿ ನಾನು ಯಡಿಯೂರಪ್ಪ ಅವರು ಸನ್ಮಾನ ಮಾಡಿದ್ದು ಅವತ್ತಿನ ಖುಷಿ. ಅದೇ ಒಂದು ರೀತಿಯಲ್ಲಿ ಐದುನೂರು ವರ್ಷದ ಕೃಷ್ಣದೇವರಾಯರ ಕಾರ್ಯಕ್ರಮದಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಕರೆದು ಸನ್ಮಾನ ಮಾಡಿದ್ದು, ಇದೆಲ್ಲವೂ ಕೂಡ ನಾನು ಕಿರೀಟಿಗೆ ಒಂದು ಮಾತನ್ನ, ರಾಜಕಾರಣದಲ್ಲಿ ನಾನು ತುಂಬ ಎಮೋಷ್ನಲ್ ಆಗಿ ಸುಷ್ಮಾ ಸ್ವರಾಜ್ಗೋಸ್ಕರ ರಾಜಕೀಯಕ್ಕೆ ಬಂದೆ. ಆದರೆ ನಾನು ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ನನ್ನ ಬ್ಲಡ್ಡಲ್ಲಿ ಇದ್ದಿದ್ದು ಒಬ್ಬ ಒಳ್ಳೆ ಸಿನಿಮಾ ಡೈರೆಕ್ಟರ್ ಆಗಬೇಕು ಅನ್ನೋಂಥ ಆಸೆ.
ನನ್ನ ಹದಿನೆಂಟನೇ ವರ್ಷಕ್ಕೆ ನಾನು ಚೆನ್ನೈಗೆ ಹೋದೆ ಡೈರೆಕ್ಟರ್ ಆಗಬೇಕು ಅಂತೇಳಿ. ಸುಮಾರು ಒಂದು ವರ್ಷ ನಾನು ಅಲ್ಲೇ ಇದ್ದೆ. ಅದಾದಮೇಲೆ ಅಲ್ಲಿ ಪರಿಸ್ಥಿತಿಗಳು ನೋಡಿಕೊಂಡು ಹಣ ಚೆನ್ನಾಗಿ ದುಡಿದು ಚಿತ್ರರಂಗಕ್ಕೆ ಹೋಗೋಣ, ಈ ರೀತಿ ಹೋಗೋದು ಕರೆಕ್ಟ್ ಅಲ್ಲ ಅಂತ ನಾನು ವಾಪಸ್ ಬಂದವನು ಪುನಃ ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಬಟ್ ಆ ಬ್ಲಡ್ಡಲ್ಲಿ ಅದು ಕಿರೀಟಿಗೆ ಮತ್ತೆ ಬಂದಿರೋ ಕಾರಣ ಚಿಕ್ಕ ಮಗು ಇದ್ದಾಗ್ಲಿಂದ ಕೂಡ ಅವನಿಗೆ ರಾಜಕೀಯ ಅನ್ನೋದು ಯಾವತ್ತೂ ಕೂಡ ಮನೆ ಹತ್ರ ಮುಖ್ಯಮಂತ್ರಿಗಳು, ಕೇಂದ್ರ ಮಂತ್ರಿಗಳು, ದೊಡ್ಡ ದೊಡ್ಡ ಆರ್ಭಟ ನಡೀತಾ ಇದ್ರು ಕೂಡ ಅವನಿಗೆ ಎಷ್ಟೊತ್ತಿದ್ರು ಕೂಡ ಆ್ಯಕ್ಟಿಂಗು, ಡ್ಯಾನ್ಸು, ಸಿನಿಮಾ ಅದ್ರ ಬಗ್ಗೆನೇ ಅವನಿಗೆ ಇಂಟ್ರೆಸ್ಟ್ ಇತ್ತು. ಒಂದು ರೀತಿ ಈ ರಾಜಕೀಯ ಅನ್ನೋದಕ್ಕಿಂತ ಕೂಡ ಆ ಚಿತ್ರರಂಗದಲ್ಲಿ ಜನರ ಪ್ರೀತಿ ಗಳಿಸಿ ಶಾಶ್ವತವಾಗಿ ರಾಜ್ಕುಮಾರ್ ಕುಟುಂಬದಲ್ಲಿ ಒಂದು ಪರ್ಸೆಂಟೇಜ್ ಅವನು ಪ್ರೀತಿ ಗಳಿಸಿದ್ರು ಕೂಡ ಅವನ ಜನ್ಮ ಧನ್ಯ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಹೆಚ್ಚಾಗಿ ಹೇಳೋದಕ್ಕಿಂತ ಕೂಡ ಅವನಿಗೆ ತಾವೆಲ್ಲರೂ ಕೂಡ ಇವತ್ತು ಬಳ್ಳಾರಿ, ಗಂಗಾವತಿ, ಬೆಂಗಳೂರು ಮಹಾನಗರ ಮತ್ತು ಎಲ್ಲ ಜಿಲ್ಲೆಗಳಿಂದ ಬಹಳ ಪ್ರಮುಖರು ಇಲ್ಲಿ ಆಶೀರ್ವಾದ ಮಾಡೋದಕ್ಕೆ ನಾನು ಕರೆದಿದ್ದೆ. ಎಲ್ಲರೂ ಕೂಡ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದೀರಾ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಬ್ಬರೂ ಕೂಡ ಇದು ಚಿತ್ರ ಅಂತಂದ್ರೆ ಒಂದು ಅತ್ಯಂತ ಉತ್ತಮವಾದ ಕೌಟುಂಬಿಕ ಚಿತ್ರ. ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರು ಇದು ನಮ್ಮ ಮನೆಯಲ್ಲಿ ಏನೋ ಒಂದು ಘಟನೆ ಆಗಿದೆ, ಇದು ನಮ್ಮದೇ ಕತೆ ಅನ್ನುವಂಥ ರೀತಿಯಲ್ಲಿ ಈ ಸಿನಿಮಾ ಇದೆ. ಮತ್ತು ರವಿಚಂದ್ರನ್ ಕಿರೀಟಿ ಅವರ ಕಾಂಬಿನೇಷನು, ಜೆನಿಲಿಯಾ ಕಿರೀಟಿ ಕಾಂಬಿನೇಷನು, sreeleela Kireeti combination ತುಂಬ ಅದ್ಭುತವಾಗಿರುತ್ತೆ. ಮತ್ತು ಇಲ್ಲಿ ತಾಯಿ ಗಿರಿಜಾ ಲೋಕೇಶ್ ಅವರು ಬಂದಿದ್ದಾರೆ. ಲೋಕೇಶ್ ಅವ್ರನ್ನ ಅವರಂದ್ರೆ ಇನ್ನ ಅದ್ಭುತವಾದಂಥ ಒಬ್ಬ ನಟ. ಅವರನ್ನ ನಾವು ಚಿಕ್ಕ ಮಕ್ಕಳಿಂದ ಕೂಡ ನೋಡ್ಕೊಂಡು ಬಂದಿರುವಂಥದ್ದು. ಇವತ್ತು ತಾವು ಆ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀರಿ ಅಂತಂದ್ರೆ ನಾನು ನೋಡಿದೆಮ್ಮ, ನಾನು ಬಹಳ ಅದ್ಭುತವಾಗಿತ್ತು ನಿಮ್ಮಿಬ್ಬರ ಕಾಂಬಿನೇಷನ್ ಕೂಡ ಬಹಳ ಚೆನ್ನಾಗಿತ್ತು. ಹಾಗಾಗಿ ಇಲ್ಲಿ ಬಂದು ಎಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ವಿಶೇಷವಾಗಿ ಮಾಧ್ಯಮ ಸ್ನೇಹಿತರಿಗೆ ಎಲ್ರಿಗೂ ಕೂಡ ಎಲ್ಲರೂ ಕೂಡ ಕಿರೀಟಿಗೆ ಆಶೀರ್ವಾದ ಮಾಡಿ, ಒಂದು Janardhan Reddy ಮಗ ಅನ್ನೋದಕ್ಕಿಂತ ಕೂಡ ಕಿರೀಟಿಗೆ ನಾನು ಒಂದೇ ಒಂದು ಚಾಲೆಂಜ್ ಹಾಕಿದ್ದೆ. ನಾನು Janardhan Reddy ಮಗ ಅಂತ ಅನ್ಸ್ಕೊಳ್ತೀಯ ಅಥವಾ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಕಿರೀಟಿ ಅವ್ರ ಅಪ್ಪ ಅಲ್ಲಿ ಹೋಗ್ತಾ ಇದ್ದಾನಂತ ಅನ್ಸ್ಕೊಳ್ತೀಯ ಅಂತ ಹೇಳಿ ಒಂದು ಚಾಲೆಂಜ್ ಕೂಡ ಕೊಟ್ಟಿದ್ದೀನಿ ನಾನು. ನೋಡೋಣ, ಈ ಎರಡು ಚಾಲೆಂಜ್ಗಳಲ್ಲಿ ಯಾರು ಗೆಲ್ತೀವಿ ಅನ್ನೋದನ್ನ ಮುಂದೆ ದಿನಗಳಲ್ಲಿ ಎಲ್ಲ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.